ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಅಡ್ವಾನ್ಸ್ KP Astrology ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಕ್ಲಾಸಸ್ ಬಂದು ಪ್ರತಿ ತಿಂಗಳು 15ನೇ ತಾರೀಕು ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತ ಇರುವಂಥ ವಿದ್ಯಾರ್ಥಿಗಳು ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಅಥವಾ ಇಲ್ಲ ಸರ್ ನನಗೆ ಆ ಟೈಮಿಗೆ ಬರೋಕ್ಕಾಗಲ್ಲ, ಕರೆಕ್ಟ್ ಟೈಮಿಗೆ ಅಟೆಂಡ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ರೆಕಾರ್ಡಿಂಗ್ ವೀಡಿಯೋಸ್ಗಳು ಇದೆ. ರೆಕಾರ್ಡಿಂಗ್ ವೀಡಿಯೋಸ್ಗಳು ನೀವು ಯಾವಾಗ ಬೇಕಾದ್ರೂ ತೊಗೊಬೋದು. ಇವತ್ತೇ ತೊಗೊಬೋದು, ನಾಳೆನೇ ತೊಗೊಬೋದು. ನಿಮಗೆ ಯಾವಾಗ ಅನಿಸುತ್ತೋ ಅವಾಗ ನೀವು ಅದನ್ನು ಅಮೌಂಟ್ ಪೇ ಮಾಡಿ ರೆಕಾರ್ಡಿಂಗ್ ವೀಡಿಯೋಗಳನ್ನ ಕೊಡ್ತೀವಿ. ಈ ರೆಕಾರ್ಡಿಂಗ್ ವೀಡಿಯೋಗಳ್ದು ಏನಪ್ಪ ಇರುತ್ತೆ ಅಂತಂದರೆ, ಈ 15 ಡೇಸ್ ಕ್ಲಾಸಸ್ ಏನು ಮಾಡಿರ್ತೀವಲ್ಲ ಬೇರೆಯವರಿಗೆ, ಆ ಕ್ಲಾಸಸ್ ವೀಡಿಯೋಗಳನ್ನೇ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದನ್ನು ನೀವು ನೋಡಿ ಕಲ್ತ್ಕೊಬೋದು. ಮತ್ತೇನಾದ್ರು ಡೌಟ್ ಬಂತು ಅಂತಂದರೆ ಅದು ರಿಲೇಟೆಡಾಗಿ ನನ್ನ ಹತ್ರ ನೀವು ಕಾಲ್ ಮಾಡಿ, ನೀವು ಅದ್ರ ಬಗ್ಗೆ ಕ್ಲೇರಿಫಿಕೇಷನ್ ನಾನು ಕೊಡ್ತೀನಿ. ಓಕೆನಾ? ಇಲ್ಲಿ ಮಾಹಿತಿಗಳನ್ನ ಕೊಟ್ಟಿದ್ದೀನಿ, ಏನೆಲ್ಲ ಟಾಪಿಕ್ಕನ್ನು ನಾವು ಇದ್ರೊಳಗೆ ಹೇಳ್ತೀವಿ ಅನ್ನೋದು ಮಾಹಿತಿನ ಕೊಟ್ಟಿದ್ದೀನಿ. ಈ ಮಾಹಿತಿ ಪೂರ್ತಿ ಅದರೊಳಗೆ ಇದ್ದೇ ಇರುತ್ತೆ. ಓಕೆನಾ? ಇಲ್ಲಿ ವೇದಿಕ್ ಮತ್ತು KP ಜ್ಯೋತಿಷ್ಯರ ವ್ಯತ್ಯಾಸ ಏನಿರುತ್ತೆ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. KP ಜ್ಯೋತಿಷ್ಯನ ಏನಕ್ಕೆ ಕಲಿಬೇಕು ಅನ್ನೋದು ಇರುತ್ತೆ. ಇವಾಗ KP ಜ್ಯೋತಿಷ್ಯ ಅನ್ನೋದು ತುಂಬ ಈಸಿಯೆಸ್ಟ್ ಸಬ್ಜೆಕ್ಟ್. ತುಂಬ ಈಸಿ ಅಂದರೆ ತುಂಬ ಈಸಿಯಾಗಿ ಇದನ್ನು ಅರ್ಥ ಮಾಡ್ಕೊಬೋದು, ಕಲಿಬೋದು. ಆದರೆ ನಮ್ಮ ಪಾರಂಪರಿಕ ಜ್ಯೋತಿಷ್ಯ, ನಮ್ಮ Vedic Astrology ನೀವು ಕಲಿಬೇಕು ಅಂತಂದರೆ ತುಂಬ ವರ್ಷಗಳು ಟೈಮ್ ಬೇಕಾಗುತ್ತೆ. ಇದನ್ನು ಕಲ್ತ್ಕೊಳ್ಳೋಕ್ಕೆ ನಿಮಗೆ ಒಂದು 3 ತಿಂಗಳೊಳಗೆ ನೀವು ಕಲ್ತ್ಕೊಂಡ್ಬಿಡ್ತೀರ. ಓಕೆನಾ? ಆರಾಮಾಗಿ ನೀವು ಇದನ್ನು ಕಲ್ತ್ಕೊಂಡು ಒಬ್ರಿಗೆ ಫಲ ಜ್ಯೋತಿಷ್ಯ ನೀವು ಫಲ ಹೇಳ್ಬೋದು, ಪ್ರಿಡಿಕ್ಷನ್ ತೊಗೊಬೋದು. ಇನ್ಸ್ಟೆಂಟ್ ರಿಸಲ್ಟ್ ಅನ್ನೋದು ಇದರೊಳಗೆ ಇರುತ್ತೆ. ಇನ್ಸ್ಟೆಂಟಾಗಿ ನೀವು ಫಲನ ನೀವು ಹೇಳ್ಬೋದು. ಆದರೆ ನೀವು ವೇದಿಕೆಯಲ್ಲಿ ಹೇಳೋಕ್ಕಾಗುತ್ತಾ ಅನ್ನೋದು ಸ್ವಲ್ಪ ನಿಧಾನ. ಏನಕ್ಕಪ್ಪ ಅಂತಂದರೆ ಅಲ್ಲಿ ನೀವು ಯಾವ ಲಗ್ನ ಬಿದ್ದಿದೆ, ಗ್ರಹಸ್ಥಿತಿಗಳು ಎಲ್ಲಿದ್ದಾವೆ, ಅದರ ದೃಷ್ಟಿ ಏನು ಮಾಡ್ತಿದೆ, ದೃಷ್ಟಿ ಇದೆಯಾ, ರೆಟ್ರೋಗ್ರೇಡ್ ಆಗಿದೆಯಾ, ಹಸ್ತ ಆಗಿದೆಯಾ, ಈ ರೀತಿ ಹಲವಾರು ವಿಚಾರಗಳನ್ನು ನೋಡಿ ನೀವು ಅಲ್ಲಿ ಹೇಳ್ಬೇಕಾಗತ್ತೆ. ಅದು ನಿಮಗೆ ಬೇಗನೆ ತಲೆಗೆ ಹೋಗಲ್ಲ. ಅದನ್ನು ಕಲಿಬೇಕು ಅಂತಂದರೆ ತುಂಬ ನಿಧಾನ, ಪ್ರೊಸೆಸ್ ತುಂಬ ನಿಧಾನ ಆಗುತ್ತೆ. ಅಥವಾ ತುಂಬ ಸ್ಟಡಿ ಮಾಡಬೇಕು, ತುಂಬ ಆಸಕ್ತಿ ಇರಬೇಕು. ಈ KP ಜ್ಯೋತಿಷ್ಯದಲ್ಲಿ ಏನಾಗುತ್ತೆ ಅಂತಂದರೆ ತುಂಬ ಈಸಿಯಾಗಿ ನೀವು ಪ್ರತಿಯೊಂದು ವಿಚಾರನ ಅರ್ಥ ಮಾಡ್ಕೊಬೋದು. ಅಂದರೆ ಒಂದು ನಂಬರ್ ಮೂಲಕ. ಇವಾಗ ನಿಮ್ದು ಯಾರ್ದೋ ಒಬ್ಬರದ್ದು ವೃಶ್ಚಿಕ ಲಗ್ನ ಬಿತ್ತು ಅಂದ್ಕೊಳ್ಳಿ. ವೃಶ್ಚಿಕ ಲಗ್ನದ ಅಧಿಪತಿ ಬಂದು ವೃಶ್ಚಿಕ ಲಗ್ನಕ್ಕೆ ಮತ್ತು ಮೇಷ ಲಗ್ನಕ್ಕೆ ಅಧಿಪತಿಯವರು. ಈ ಲಗ್ನಾಧಿಪತಿಯ ನಂಬರ್ಗಳು ಏನು ಬರುತ್ತೆ ಅಂತ ಅಂದಾಗ 1ನೇ ಭಾವ ಮತ್ತು 6ನೇ ಭಾವ ತಗೊಳುತ್ತೆ ವೃಶ್ಚಿಕ ಲಗ್ನಕ್ಕೆ. ಓಕೆನಾ? ಅದೇ ವೃಷಭ ಲಗ್ನಕ್ಕೆ ಆದರೆ ವೃಷಭ ಲಗ್ನಕ್ಕೆ ಇದು 7ನೇ ಮನೆ ಮತ್ತು 12ನೇ ಮನೆಯಾಗಿ ಬರುತ್ತೆ. ಓಕೆನಾ? ಇದೇ ರೀತಿಯೇ ಆ ನಂಬರ್ ಮೇಲೆ ಇದು ನಿಮಗೆ ತಿಳ್ಕೊಬೋದು ಮತ್ತು ಈಸಿಯಾಗಿ ಇದನ್ನು ಅರ್ಥ ಮಾಡ್ಕೊಬೋದು. ಆ ರೀತಿ ಈ ಸಬ್ಜೆಕ್ಟ್ ಇರುತ್ತೆ. ಮತ್ತು ಇದರೊಳಗೆ ಸಬ್ಲಾಡ್ ಅನ್ನೋ ಥಿಯರಿ ಬರುತ್ತೆ. ಈ ಸಬ್ಲಾಡ್ ಯಾವ ರೀತಿ ತೊಗೊತಾರೆ ಅಂತಂದರೆ, ಒಂದು ನಕ್ಷತ್ರನ 9 ಡಿವಿಷನ್ ಆಗಿ ಮಾಡ್ತೀವಿ. ಇವಾಗ ಒಂದು ನಕ್ಷತ್ರ 9 ಡಿವಿಷನ್ ಮಾಡಿದಾಗ ಅದು ನಿಮಗೆ ಸಬ್ಲಾಡ್ ಆಗಿ ಬರ್ತಾ ಬರ್ತಾ ಹೋಗುತ್ತೆ. ಇದನ್ನು ಸಬ್ಲಾಡ್ ಅಂತ ಕರಿತೀವಿ. ಆ ಸಬ್ಲಾಡ್ ಯಾವ ನಕ್ಷತ್ರದಲ್ಲಿ ಕೂತಿದೆ, ಅದನ್ನು ಅಧಿಪತಿ ಯಾರು, ಇದೆಲ್ಲದನ್ನು ಕನ್ಸಿಡರ್ ಮಾಡಿ ಅದ್ರ ಮೇಲೆ ಹೇಗೆ ಫಲಗಳನ್ನ ಹೇಳಬೇಕು ಅನ್ನೋದನ್ನು ತುಂಬ ಈಸಿ ವೇಯಲ್ಲಿ ನಿಮಗೆ ಇದನ್ನು ಹೇಳ್ಕೊಡ್ತೀವಿ. ಓಕೆನಾ? ಇದರೊಳಗೆ ಭಾವಕಾರಕತ್ವ ಆಗಿರ್ಬೋದು, ಗ್ರಹ ಕಾರಕತ್ವ ಆಗಿರ್ಬೋದು, ನಮಗೆ ವಿಂಶೋತ್ತರಿ ದಶದ ಮೂಲಕ ಯಾವಾಗ ನಮಗೆ ಪ್ಲಸ್ ಆರ್ ಮೈನಸ್ ಇದೆ ಅನ್ನೋದನ್ನು ತಿಳ್ಕೊಬೋದು. ಅಂದರೆ ಒಳ್ಳೆ ಟೈಮ್ ಮತ್ತು ಬ್ಯಾಡ್ ಟೈಮ್ ಯಾವಾಗ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೋದು. ಮತ್ತು ಪ್ಲೆಸಿಡರ್ ಭಾವ ಅಂದರೆ ಏನು? ಇವಾಗ ನಾವು ವೇದಿಕ್ ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ರಾಶಿಗೂ 30 ಡಿಗ್ರಿ ಅನ್ನೋ ಅಂದಾಜು ಮೇಲೆ ತೊಗೊತೀವಿ. ಆದರೆ ರಿಯಾಲಿಟಿ ಏನಪ್ಪ ಅಂತಂದರೆ, ನಾವು ಒಂದು ಡಿಗ್ರಿ ಒಂದು ರಾಶಿ ಮನೆ ಬಂದು 0 to 30 degree ಇರುತ್ತೆ. ಇವಾಗ ಮೇಷರಾಶಿ ಅಂತ ತಗೊಂಡಾಗ 0 ಇಂದ 30 ಡಿಗ್ರಿ ಅಂತ ಅಂದ್ಕೊಳ್ಳಿ. ಈ 30 ಡಿಗ್ರಿಲಿ ಯಾವುದೇ ಒಂದು ಲಗ್ನ ಬಿದ್ದರೂ ಅವರು ಬರೀ ಮೇಷ ಲಗ್ನ ಅಂತ ತೊಗೊತಾರೆ. ಮೇಷ ಲಗ್ನ ತೊಗೊಂಡು ಅದು ಪೂರ್ತಿ ಪ್ರಮಾಣ ಅಲ್ಲಿ ಯಾವುದೇ ಒಂದು ಗ್ರಹಗಳಿದ್ರೂ ಸಹಿತ ಆ ಡಿಗ್ರಿ ಎಲ್ಲ ನೋಡೋಲ್ಲ, ಹಾಗೆ ಸಹಿತ ಫಲ ಹೇಳುವಂಥದ್ದು. ಬಟ್ ನಮ್ಮ KP ಸಿಸ್ಟಮಲ್ಲಿ ಏನಾಗುತ್ತೆ ಅಂತಂದರೆ, ಡಿಗ್ರಿ ವೈಸಲ್ಲಿ ಅಂದರೆ ನೀವು ಲಗ್ನ ಬಿದ್ದಂಥ ಡಿಗ್ರಿನ ತೊಗೊತೀವಿ. ಆವಾಗ ಇವಾಗ 0 to 30 degree ಇದೆ ಅಂತ ಅಂದ್ಕೊಳ್ಳಿ ಒಂದು ರಾಶಿ, ಅದರೊಳಗೆಲ್ಲ ಒಂದು 25 ಡಿಗ್ರಿಯಲ್ಲಿ ನಿಮ್ಮ ಲಗ್ನ ಬಿತ್ತು ಅಂತ ಅಂದಾಗ 25 ಡಿಗ್ರಿಯಿಂದ 0 ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಭಾವ 25 ಡಿಗ್ರಿವರೆಗೆ 30 ಡಿಗ್ರಿ ಅನ್ನೋದು ತೊಗೊತಾರೆ ಕ್ಯಾಲ್ಕುಲೇಷನ್ನು. ಮತ್ತು ಇವಾಗ 25 ಡಿಗ್ರಿಗಿಂತ ಮುಂಚೆ ಅಂದರೆ 5 ಡಿಗ್ರಿನೋ 10 ಡಿಗ್ರಿಯಲ್ಲ ಯಾವುದೋ ಒಂದು ಗ್ರಹ ಇತ್ತು ಅಂತ ಅಂದ್ಕೊಳ್ಳಿ. ಇವಾಗ 5 ಡಿಗ್ರಿಲೋ 10 ಡಿಗ್ರಿಲಿ ಯಾವುದೋ ಒಂದು ಗ್ರಹ ಇತ್ತು ಅಂದ್ಕೊಳ್ಳಿ. ಈ ಗ್ರಹದಲ್ಲಿ ಇದ್ದಾಗ ಏನಂತಾರೆ, ವೇದಿಕಲ್ಲಿ ಮೇಷದಲ್ಲೇ ಇದೆ ಅಂತ ತೊಗೊತೀವಿ. ಆದರೆ KPಲಿ ಏನಾಗುತ್ತೆ ಅಂತಂದರೆ ಅದು 12ನೇ ಮೇಲಿದೆ ಅಂತ ತೊಗೊತೀವಿ. ಅಂದರೆ ಇನ್ನೂ ಲಗ್ನದೊಳಗೆ ಇನ್ನೂ ಪ್ರವೇಶ ಮಾಡಿಲ್ಲ, ಅಂದರೆ ನಾನು ಹುಟ್ಟುವಂಥ ಸಮಯಕ್ಕೆ ಡಿಗ್ರಿ ಬಂದು ಅಷ್ಟೊತ್ತಿದೆ. ಅಂದರೆ ಒಂದು ಲಗ್ನ ಬದಲಾಗಬೇಕು ಅಂತಂದರೆ 2 ಅವರ್ ಟೈಮ್ ಬೇಕು. ಒಂದು ಮೇಷ ಲಗ್ನ ಬದಲಾಗಬೇಕು ಅಂತಂದರೆ 2 ಅವರ್ ಟೈಮ್ ಬೇಕು. ಆ 2 ಅವರಲ್ಲಿ ಎಷ್ಟೊಂದು ಜನ ಎಲ್ಲ ಹುಟ್ಟಿರ್ತಾರೆ. ಹಾಗಾಗಿ ನಾವು ಆ ಡಿಗ್ರಿ ಮೇಲೆ ಅಂದರೆ ಆ ಲಗ್ನ ಬೀಳುವಂಥ ಡಿಗ್ರಿ ಯಾವ್ದು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿಂದ ನಮಗೆ ಒಂದು ಚಕ್ರ ಸ್ಟಾರ್ಟ್ ಆಗುತ್ತೆ. ಅದ್ರ ಮೇಲೆ ಅದು ಡಿಪೆಂಡ್ ಆಗಿರೋ ಅದನ್ನು ಪ್ಲೆಸಿಡರ್ ಭಾವ ಅಂತ ತಗೊತೀವಿ. ಈ ರೀತಿ ಅದ್ರ ಬಗ್ಗೆ ವಿಚಾರಗಳು ತುಂಬ ಇರುತ್ತೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಇದರೊಳಗೆ ನಿಮಗೆ ಇನ್ನರ್ ಭಾವ ಮತ್ತು ಔಟರ್ ಭಾವದ ಬಗ್ಗೆ ತಿಳಿಸ್ಕೊಡ್ತೀವಿ. ಮತ್ತು ನಮ್ಮ KP combination with ಆ್ಯಪಲ್ಲೇ ಬಂದುಬಿಡುತ್ತೆ. ನಾವು ಆ್ಯಪು ಸಹಿತ ಕೊಡ್ತೀವಿ ಜ್ಯೋತಿಷ ಕಲಿಯೋರಿಗೆ. ಈ ಆ್ಯಪು ಸಹಿತ ನಿಮಗೆ ಸಿಗುತ್ತೆ, ಆ್ಯಪ್ ಸಿಗುತ್ತೆ, ಕ್ಲಾಸಸ್ ಸಿಗುತ್ತೆ. ಮತ್ತು ಇದರೊಳಗೆ ಏನೆಲ್ಲ ವಿಚಾರಗಳು ಕೊಟ್ಟಿದ್ದೀವಿ ನೋಡಿ. ಇವಾಗ 12 ಭಾವಗಳ ರೂಲ್ ಇದೆ. ಬೇರೆ ಸಬ್ಜೆಕ್ಟಲ್ಲಿ ರೂಲ್ ಇಲ್ಲ, ನಮ್ಮ ಸಬ್ಜೆಕ್ಟಲ್ಲಿ ರೂಲ್ ಇದೆ. ಮತ್ತು ಇದರೊಳಗೆ ಬರ್ತ್ ಟೈಮ್ ಕರೆಕ್ಷನ್ ಮಾಡೋದು ಹೇಗೆ, birth time correction very very important ಆದಂಥ ಟಾಪಿಕ್ಕು. ಆ ಬರ್ತ್ ಟೈಮ್ ಕರೆಕ್ಷನ್ನು ನಾನು ತಿಳಿಸ್ಕೊಡ್ತೀನಿ. ಮತ್ತು ಪ್ರಶ್ನಾಶಾಸ್ತ್ರ ಇರುತ್ತೆ. ಈ ಪ್ರಶ್ನಾಶಾಸ್ತ್ರ ಬಂದು ನಿಮಗೆ 1 to 249 ಒಂದು ಪ್ರಶ್ನಾಶಾಸ್ತ್ರ ಇರುತ್ತೆ. ಮತ್ತು ಟೈಮ್ ಚಾರ್ಟ್ ಅನ್ನೋದೊಂದು ಪ್ರಶ್ನಾಶಾಸ್ತ್ರ ಇರುತ್ತೆ. ಇವೆರಡು ಸಹಿತ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಮ್ಯಾರೇಜ್ ಮ್ಯಾಚಿಂಗ್ ಆಗಿರ್ಬೋದು, ಅದು ವೇದಿಕ್ ರೀತಿ ಆಗಿರ್ಬೋದು, KP ರೀತಿ ಆಗಿರ್ಬೋದು, ಎರಡೂ ರೀತಿಯೂ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಪ್ರತಿಯೊಂದು ಜಾತಕಗಳನ್ನ ಅನಲೈಸ್ ಮಾಡೋದು ಹೇಗೆ ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೆ ಪ್ರತಿಯೊಂದಕ್ಕೂ ಪರಿಹಾರ ಅನ್ನೋದಿರುತ್ತೆ. ಇವಾಗ ಒಂದು ಜಾಬ್ ಸಿಕ್ಕಿಲ್ಲ, ಎಜುಕೇಷನ್ ಚೆನ್ನಾಗಿ ಆಗ್ತಿಲ್ಲ, ಅಥವಾ ಮದುವೆ ಆಗ್ತಿಲ್ಲ, ಪ್ರತಿಯೊಂದಕ್ಕೂ ಪರಿಹಾರ ಏನು ಕೊಡಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ. ಆ ರೀತಿ ನೀವು ಮಾಡ್ಬೋದು. ಇದರೊಳಗೆ ಎಜುಕೇಷನ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಫೈನಾನ್ಸ್ ಆಗಿರ್ಬೋದು, ಮ್ಯಾರೇಜ್ ರಿಲೇಟೆಡ್ ಆಗಿರ್ಬೋದು, ಚೈಲ್ಡ್ ಬರ್ತ್ ಆಗಿರ್ಬೋದು, ಪ್ರಾಪರ್ಟಿ ಬಗ್ಗೆ ಆಗಿರ್ಬೋದು, ಲಿಟಿಗೇಷನ್ ಬಗ್ಗೆ ಆಗಿರ್ಬೋದು, ಟ್ರಾವೆಲ್ ಬಗ್ಗೆ ಆಗಿರ್ಬೋದು, ಈ ರೀತಿ ಎಷ್ಟೋ ವಿಚಾರಗಳು ಇದ್ರೊಳಗೆ ಬರುತ್ತೆ. ಆ ವಿಚಾರಗಳು ಇದ್ರೊಳಗೆ ತಿಳ್ಕೊಬೋದು ನೀವು. ಆ ವ್ಯಕ್ತಿ ಯಾವ ಥರ ಎಜುಕೇಷನ್ ಮಾಡ್ತಾನೆ, ಯಾವ ರೀತಿ ಜಾಬ್ ಮಾಡ್ತಾನೆ, ಮ್ಯಾರೇಜ್ ವಿಚಾರದಲ್ಲಿ ಹೇಗಿರುತ್ತೆ ಅವ್ರ ಲೈಫಲ್ಲಿ, ಮತ್ತು ಚೈಲ್ಡ್ ಬರ್ತ್ ವಿಚಾರ ಏನು, ಮ್ಯಾಚ್ ಆಗುತ್ತೋ ಅಥವಾ ಚೈಲ್ಡ್ ಬರ್ತ್ ಆಗುತ್ತೋ ಆಗಲ್ವೋ ಅನ್ನೋದನ್ನು ತಿಳ್ಕೊಳ್ಳೋದಾಗಿರ್ಬೋದು. ಈ ರೀತಿ ಹಲವಾರು ವಿಚಾರಗಳು ಇದರೊಳಗಿರುತ್ತೆ. ವೇದಿಕ ಶಾಸ್ತ್ರ ನಿಮ್ಮದ್ರೊಳಗೆ ಆ್ಯಡ್ ಮಾಡ್ತೀವಿ, ಮತ್ತು ಹಸ್ತ ಸಾಮುದ್ರಿಕನೂ ಇರುತ್ತೆ. ಈ ರೀತಿ ತುಂಬ ವಿಚಾರಗಳನ್ನು ಈ ತರಗತಿ ನಿಮಗೆ ಹೇಳ್ಕೊಡುತ್ತೆ. ಬಟ್ ಇದು ತುಂಬಾ ತುಂಬಾ ಕಡಿಮೆ ಅಮೌಂಟು, ಇದಕ್ಕಿಂತ ಕಡಿಮೆಗೆ ಸಿಗೋದು ತುಂಬ ಕಷ್ಟ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ನನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಅಕ್ಷಯ ತೃತೀಯಗೂ ಸಹಿತ ಕೆಲವೊಂದು ಆಫರ್ಗಳನ್ನ ಕೊಡಬೇಕಂತ ಇದ್ದೀನಿ. ಯಾರೆಲ್ಲ ಬೇಗ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ಕ್ಲಾಸನ್ನು ತಗೊತೀರ ಅವರಿಗೆ ಒಂದು ಆಫರ್ನ ಕೊಡ್ತೀವಿ. ಈ ಕ್ಲಾಸಿಗೆ ಸೇರಬೇಕು ಅಂತ ಅಂದ್ಕೊಂಡಿರೋಂಥ ಯಾರೆಲ್ಲ ಇದ್ದೀರಾ ಸ್ಟೂಡೆಂಟ್ಗಳು, ಜಾಯ್ನ್ ಆಗಿ ಈ ನಂಬರಿಗೆ ಕರೆ ಮಾಡಿ. ನಾನು ನಿಮಗೆ ಅದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.